ಮಾಡ್ತಾಳೆ ಬಿಡಿ.
ಅನಾಥ ಮಗುವಾದ್ರಿ ಮಾವನ್ ಮಗಳಿಗೆ ನಾನು ಕೊನೆವರೆಗೂ ಕಣ್ಣು ಹೊಡಿತಾನೆ ಇರ್ತೀನಿ. ನಮ್ಮನ್ನ ಯಾರು ಕೇಳೋರು?
ನಿಮ್ ಟೇಬಲ್ ಮೇಲೆ ಕುತ್ಕೊಳ್ಳಿ.
ಏ, ಓವರ್ ಆಕ್ಟ್ ಮಾಡಬೇಡಿ, ಸುಮ್ಮನೆ ಇರ್ತಿದೆ.
ಅದನ್ನ ಹೇಳ್ತಾ ನಿಮ್ಗೆ ಅರ್ಥ.
ಅಲ್ಲ.
ಸದ್ಯಕ್ಕೆ ಬಿಗ್ ಬಾಸ್ ಸೀಸನ್ 12ರಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿರುವ ಜೋಡಿ ಅಂದ್ರೆ ಅದು ಗಿಲ್ಲಿ ಮತ್ತು ಕಾವ್ಯ.
ಮೊದಲೇ ನಗಿಸುವುದರಲ್ಲಿ ಪಂಟರಾಗಿರುವ ಗಿಲ್ಲಿ ಇನ್ನು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋನಲ್ಲಿ ರುದ್ರ ಮಾಸ್ಟರ್ ಕಾಲು ಎಳೆಯುತ್ತಾ ತುಂಟಾಟ ಮಾಡುತ್ತಿದ್ದ ಕಾವ್ಯ. ಇದೀಗ ಇಬ್ಬರೂ ಬಿಗ್ ಬಾಸ್ ಮನೆಯಲ್ಲಿ ಜಂಟಿಯಾಗಿ ಆಟ ಆಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಏನು ಬೇಕಾದ್ರೂ ಆಗಬಹುದು. ಹಿಂದಿನ ಬಾರಿ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಇದೇ ರೀತಿ ದೊಡ್ಡ ಗುಂಪು ಹಾಗೂ ಚಿಕ್ಕ ಗುಂಪು ಕ್ರಿಯೇಟ್ ಆಗಿತ್ತು. ದೊಡ್ಡ ಗುಂಪಿನಲ್ಲಿ ನಮ್ರತಾ, ವಿನಯ್ ಗೌಡ, ಬುಲೆಟ್ ರಕ್ಷಕ್, ಸ್ನೇಹಿತ್ ಹೀಗೆ ಹಲವಾರು ಮಂದಿ ಇದ್ದರೆ ಹಾಗೂ ಚಿಕ್ಕ ಗುಂಪಿನಲ್ಲಿ ಡ್ರೋನ್ ಪ್ರತಾಪ್, ಸಂಗೀತ ಶೃಂಗೇರಿ, ಕಾರ್ತಿಕ್, ತನಿಷಾ ಇದ್ದರು. ಆ ಚಿಕ್ಕ ಗುಂಪು ನೋಡುವ ವೀಕ್ಷಕರಿಗೆ ಇಷ್ಟ ಆಗಿತ್ತು. ಆದರೆ ಬಿಗ್ ಬಾಸ್ 12ರಲ್ಲಿ ದೊಡ್ಡ ಗುಂಪು ಪ್ರೇಕ್ಷಕರಿಗೆ ಇಷ್ಟ ಆಗ್ತಾ ಇದೆ. ಜಾನ್ವಿ ಹಾಗೂ ಅಶ್ವಿನಿ ಗೌಡ ಇರುವ ಚಿಕ್ಕ ಗುಂಪು ವೀಕ್ಷಕರಿಗೆ ಅಷ್ಟು ಇಷ್ಟ ಆಗ್ತಾ ಇಲ್ಲ. ಆದರೆ ಮುಂದೆ ಏನಾಗುತ್ತೆ ಅಂತ ಕಾದು ನೋಡಬೇಕು. ಆದರೆ ಗಿಲ್ಲಿ ಹಾಗೂ ಕಾವ್ಯ ಅಶ್ವಿನಿ ಗೌಡ ಹಾಗೂ ಜಾನ್ವಿಗೆ ಮಾಡುತ್ತಿರುವ ಕೀಟಲೆ ಅಂತೂ ಸಿಕ್ಕಾಪಟ್ಟೆ ಎಲ್ಲರಿಗೂ ಇಷ್ಟ ಆಗ್ತಾ ಇದೆ. ವಾರದ ಮೊದಲ ದಿನವೇ ಅಶ್ವಿನಿ ಗೌಡ ಹಾಗೂ ಗಿಲ್ಲಿ ಕಾವ್ಯ ಹಾವು ಮುಂಗುಸಿ ತರಹ ಜಗಳ ಮಾಡಲು ಶುರು ಮಾಡಿದ್ದರು. ಮೊದಲ ದಿನದಿಂದಲೂ ಈ ಜೋಡಿ ಜಗಳ ಆಡಿಕೊಂಡು ಬರುತ್ತಲೇ ಇದೆ.
ಇಲ್ಲಾಂತಂದ್ರೆ ಏನಂತ ಮಾತಾಡ್ತೀರಿ?
ಹೋಗೇ ಬರಂತಲೇ ಮಾತಾಡ್ತಾರೆ.
ರಾಜಮಾತೆ ನಮ್ಮನ್ನು ಮಾತ್ರ ಟಾರ್ಗೆಟ್ ಮಾಡಿ ಈ ರೀತಿ ನಡೆಸಿಕೊಳ್ತಿದ್ದಾರೆ ಎಂದು ಕಾವ್ಯ ಶೈವ ಹೇಳಿದ್ದರು. ಅಷ್ಟೇ ಅಲ್ಲದೆ ನಾಮಿನೇಷನ್ ವೇಳೆ ಏನಾದರೂ ಹೇಳಿದರೆ ಗಿಲ್ಲಿ ಪರ್ಸನಲ್ ಆಗಿ ತಗೋತಾರೆ, ಹಾಗಾಗಿ ಗಿಲ್ಲಿಯನ್ನು ನಾಮಿನೇಟ್ ಮಾಡ್ತಿದ್ದೀನಿ ಅಂತ ಅಶ್ವಿನಿ ಗೌಡ ಹೇಳಿದ್ದರು. ಇದೇ ವಿಚಾರವಾಗಿ ಗಿಲ್ಲಿ ಅಶ್ವಿನಿ ಕಾವ್ಯ ಮಧ್ಯೆ ಜಗಳ ನಡೆದಿತ್ತು. ನಿಮ್ಮ ಮೇಲೆ ಗೌರವ ಇದ್ದಿದ್ದಕ್ಕೆ ಮೇಡಮ್ ಅಂತ ಕರೆಯುತ್ತಿದ್ದೇನೆ, ಇಲ್ಲ ಅಂದ್ರೆ ಹೊಗೆಲೆ ಬಾರಿ ಅಂತ ಕರೆಯುತ್ತಿದ್ದೆ ಎಂದು ಗಿಲ್ಲಿ ಹೇಳಿದ್ದ.
ಹೋಗೇ ಬರಂತಲೇ ಮಾತಾಡ್ತಾರೆ.
ಆಗ ಗಿಲ್ಲಿ ಕಾಲಿಗೆ ಬೀಳ್ತೀನಿ, ಈ ವಿಷಯ ಬಿಟ್ಟು ಬಿಡಿ ಎಂದು ಹೇಳಿದ್ದ. ಆದ್ರೆ ಇದೀಗ ಅಶ್ವಿನಿ ಗೌಡ ಕಾಲಿಗೆ ಬೀಳ್ತೀನಿ ಎಂದು ಹೇಳಿದ್ದ ಗಿಲ್ಲಿ ಅಶ್ವಿನಿ ಗೌಡ ಅವರ ಕಾಲೆಳೆಯೋಕೆ ಶುರು ಮಾಡಿದ್ದಾನೆ. ಕಾವ್ಯ ಗಿಲ್ಲಿ ಒಟ್ಟು ಸೇರಿ ಅಶ್ವಿನಿ ಪಿತ್ತವನ್ನು ಕೈಯಲ್ಲಿ ಟಿಶ್ಯೂ ಪೇಪರ್ ಹಿಡಿದು ಡಸ್ಟ್ಬಿನ್ಗೆ ಹಾಕಿದ್ದಾರೆ. ಮ್ಯಾಟ್ ನೆಲಕ್ಕೆ ಹಾಕಿ ಒಗ್ದಿದ್ದಾರೆ. ಇನ್ನು ಕಾವ್ಯಳನ್ನ ಅಶ್ವಿನಿ ಗಿಲ್ಲಿ ಜೊತೆ ನೀನು ಫ್ರೀ ಪ್ರಾಡಕ್ಟ್ ಎಂದು ಹೀಯಾಳಿಸಿದ್ರು. ಆ ಸಮಯದಲ್ಲಿ ಅಶ್ವಿನಿ ಹಾಗೂ ಇವರಿಬ್ಬರ ಮಧ್ಯೆ ದೊಡ್ಡದಾದ ಜಗಳ ಆಯಿತು.
ನಂತರ ಬಿಗ್ ಬಾಸ್ ಮನೆಯಲ್ಲಿರುವ ಕಾಕ್ರೋಚ್ ಸುಧಿ ಅವರಿಗೆ ಅಸುರಾಧಿಪತಿ ಪಟ್ಟವನ್ನು ಕೊಡಲಾಯಿತು. ಆ ಸಮಯದಲ್ಲಿ ಅಶ್ವಿನಿ ಹಾಗೂ ಜಾನ್ವಿಯನ್ನ ಬಿಟ್ಟು ಉಳಿದವರೆಲ್ಲರೂ ಅಸುರನ ತಂಡದಲ್ಲಿ ಸೇರಿಕೊಳ್ಳುತ್ತಾರೆ. ಆಗ ಗಿಲ್ಲಿ ಹಾಗೂ ಕಾವ್ಯ ಜಾನ್ವಿ ಹಾಗೂ ಅಶ್ವಿನಿಗೆ ಇದರಲ್ಲಿ ಒಂದು ಸೈಡ್ ಪ್ರಾಡಕ್ಟ್, ಒಂದು ಮೇನ್ ಪ್ರಾಡಕ್ಟ್ ಎಂದು ಕಾಲೆಳೆಯಲು ಸ್ಟಾರ್ಟ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಇವರಲ್ಲಿ ಯಾರು ಸೈಡ್ ಪ್ರಾಡಕ್ಟ್ ಎಂದು ಹೀಯಾಳಿಸಲು ಶುರು ಮಾಡ್ತಾರೆ.
ಫ್ರೀ ಪ್ರಾಡಕ್ಟ್ ಯಾವುದು? ಮೇನ್ ಪ್ರಾಡಕ್ಟ್ ಯಾವುದು?
ಇತ್ತ ಗಿಲ್ಲಿ ಅಸುರರಾಜ ಮೇಕಪ್ ಮಾಡಿಕೊಂಡರೂ ಚೆನ್ನಾಗಿ ಕಾಣ್ತಾರೆ, ಆದರೆ ಅವಮ್ಮ ಮೇಕಪ್ ಮಾಡಿಕೊಳ್ಳದಿದ್ದರೂ ಭಯಂಕರವಾಗಿದ್ದಾರೆ ಎಂದು ಹೇಳ್ತಾನೆ. ಆಗ ಸೋಫಾ ಮೇಲೆ ಕುಳಿತಿದ್ದವರೆಲ್ಲರೂ ನಗುತ್ತಾರೆ. ಆಗ ಅಶ್ವಿನಿ ಗೌಡ, ಒಂದು ಕುರಿ ಹೋಗಿ ಬಿದ್ದರೆ ಎಲ್ಲಾ ಕುರಿಗಳು ಒಂದೊಂದಾಗಿ ಹೋಗ್ಬಿತ್ತಂತೆ, ಆ ರೀತಿ ನೀವು ಎಂದು ಹೇಳುತ್ತಾರೆ. ಆಗ ಕಾವ್ಯ, ನೀವು ಬೀಳಿಸಿಕೊಳ್ಳಲಿಕ್ಕೆ ನೋಡಿದ್ರಿ, ಆದರೆ ಯಾವ ಕುರಿನೂ ಬಿದ್ದಿಲ್ಲ ಅಷ್ಟೇ ಎಂದು ಅವರಿಗೆ ಮತ್ತೆ ಗೇಲಿ ಮಾಡಲು ಶುರು ಮಾಡ್ತಾರೆ. ಅಸುರರಾಜ ಕೂಡ ಗಿಲ್ಲಿ ಕಾವ್ಯಳ ಬಳಿ, ಅವರು ಒಂದು ಹೇಳಿದರೆ ನೀವು ಅದಕ್ಕೆ ನಾಲ್ಕು ಹೇಳಿ ಒಟ್ಟಿನಲ್ಲಿ ಅವರ ಹೊಟ್ಟೆ ಉರಿದು ಹೋಗಬೇಕು ಎಂದು ಹೇಳ್ತಾನೆ. ಒಟ್ಟಿನಲ್ಲಿ ಅಶ್ವಿನಿ ಹಾಗೂ ಜಾನ್ವಿ ಕೋಪಕ್ಕೆ ಗಿಲ್ಲಿ ಕಾವ್ಯ ತುಪ್ಪ ಸುರಿತಿದ್ದಾರೆ.
ಅಷ್ಟೇ ಅಲ್ಲದೆ ಇದು ವೀಕ್ಷಕರಿಗೆ ಕೂಡ ತುಂಬಾ ಇಷ್ಟ ಆಗ್ತಾ ಇದೆ. ಕಳೆದ ವಾರ ಕೂಡ ಅಶ್ವಿನಿ ರಾಜಮಾತೆ ಆಗಿದ್ದಾಗ ಆಕೆ ಯಾವುದೇ ಕೆಲಸ ಕೊಟ್ಟರೂ ಗಿಲ್ಲಿ ಕಾವ್ಯ ಉಲ್ಟಾ ಮಾಡಿ ಅವರಿಗೆ ಉರಿಸುತ್ತಿದ್ದರು. ನಟಿ ಅಶ್ವಿನಿ ಗೌಡ ಅವರು ರಾಕಿಂಗ್ ಸ್ಟಾರ್ ಯಶ್ ನಟನೆಯ ರಾಜಾಹೂಲಿ ಸಿನಿಮಾದಲ್ಲಿ ಯಶ್ ಅತ್ತೆ ಮಗಳ ಪಾತ್ರದಲ್ಲಿ ನಟಿಸಿದ್ದರು. ಆ ಸಿನಿಮಾದಲ್ಲಿ ಯಶ್ ಅವರು ಅಶ್ವಿನಿಗೆ ಸುಮ್ಮನೆ ಕಾಲೆಳೆಯುವ ಸೀನ್ ಇದೆ. ಇದೇ ಡೈಲಾಗನ್ನ ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡಗೆ ಹೇಳ್ತಾನೆ. ಗಿಲ್ಲಿ ನಟ ಅವರು ಅಶ್ವಿನಿಗೆ, ನಾವು ನಮ್ ಅತ್ತೆ ಮಗಳಿಗೆ ಕೊನೆವರೆಗೂ ಲೈನ್ ಹೊಡಿತಾನೆ ಇರ್ತೀವಿ, ನಮ್ಮನ್ ಯಾರು ಕೇಳೋರು ಎಂದು ಡೈಲಾಗ್ ಹೇಳಿದಾಗ ಅಶ್ವಿನಿ ಕೆರೆ ಕಿತ್ತೊಯ್ತದೆ ಅಂದಿದ್ದರು. ಇಬ್ಬರ ಜಗಳಕ್ಕೆ ಮಾತ್ರ ಕೊನೆ ಇಲ್ಲ. ನಿನ್ನೆ ಕೂಡ ಅಶ್ವಿನಿ ಗೌಡ ಫೈನಲಿಸ್ಟ್ ಗೇಮ್ನಲ್ಲಿ ಆಟ ಆಡಿ ಗೆದ್ದಾಗ ಗಿಲ್ಲಿ ಯಾರು ಸೆಲೆಬ್ರೇಷನ್ ಮಾಡೋ ಹಾಗಿಲ್ಲ ಅಂತ ತಮಾಷೆ ಮಾಡಿದ್ದ. ಅಲ್ಲಿದ್ದವರೆಲ್ಲ ನಕ್ಕಿದ್ದರು. ಗಿಲ್ಲಿಗೆ ಅವರನ್ನ ಉರಿಸೋದ್ರಲ್ಲಿ ಒಂಥರ ಮಜಾ ಅನ್ಸುತ್ತೆ. ಗಿಲ್ಲಿ ಅಶ್ವಿನಿ ಗೌಡ ಹಾಗೂ ಜಾನ್ವಿನ ರೋಸ್ಟಿಂಗ್ ಮಾಡ್ತಿರೋದು ವೀಕ್ಷಕರಿಗೆ ಸಿಕ್ಕಾಪಟ್ಟೆ ಮಜಾ ಕೊಡ್ತಿದೆ. ಹಾಗಾದರೆ ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ತಿಳಿಸಿ.